ಐತಿಹಾಸಿಕ ಕಿತ್ತೂರು ಪಟ್ಟಣದ ಮಹಾಲಕ್ಷ್ಮಿ ಅರ್ಬನ್ ಕ್ರೆಡಿಟ್ ಸೊಸೈಟಿ ಗ್ರಾಹಕರಿಗೆ ಕೋಟಿ ಕೋಟಿ ವಂಚನೆ ಮಾಡಿದ ಆಡಳಿತ ಮಂಡಳಿ. ಎಂಕೆ ನ್ಯೂಸ್ ಸುದ್ದಿಗೆ ಎಚ್ಚೆತ್ತುಕೊಂಡು ಮಹಾಲಕ್ಷ್ಮಿ ಅರ್ಬನ್ ಕ್ರೆಡಿಟ್ ಸೊಸೈಟಿ ಅಧ್ಯಕ್ಷ ಗುರುಸಿದ್ದಯ್ಯ ಕಲ್ಮಠ್ ಬ್ಯಾಂಕಿಗೆ ಮುತ್ತಿಗೆ ಹಾಕಿದ ಗ್ರಾಹಕರು ಅಧ್ಯಕ್ಷ ಹಾಗೂ ಆಡಳಿತ ಮಂಡಳಿಗೆ ಛೀಮಾರಿ ಹಾಕಿ, ನಾವು ಇಟ್ಟ ಹಣ ಕೊಟ್ಟರೆ ಮಾತ್ರ ಬ್ಯಾಂಕ್ ಬಿಟ್ಟು ಹೋಗ್ತೇವೆ, ಇಲ್ಲದಿದ್ರೆ ಇಲ್ಲಿಂದ ತಗ್ಗಲುವ ಮಾತೇ ಇಲ್ಲ ಅಂತ ಗ್ರಾಹಕರು ತದನಂತರ ಬ್ಯಾಂಕಿನ ಗ್ರಾಹಕರಿಗೆ ವಿಶ್ವಾಸ ಕೊಟ್ಟು ನಿಮ್ಮ ಹಣ ಮರಳಿಸ್ತೇವೆ ಅಂತ ಶನಿವಾರ ಬಾಡಿ ಮೀಟಿಂಗ್ ಕರೆದು ಸೋಮವಾರದಿಂದ ನಿಮ್ಮ ಹಣ ನಿಮಗೆ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿರ್ತಾರೆ. ಸೋಮವಾರದಿಂದ ಮುಂದೆ ಏನಾಗುತ್ತೆ ಕಾದು ನೋಡಬೇಕಾಗಿದೆ.
ಮಕ್ಕಳು ಕರಿತೈತಿ. ಎಷ್ಟು ದಿವಸ ಯಾಕೆ ಹೇಳಿಲ್ಲ ನೀವು? ಎದಕ್ಕೆ ಇಟ್ಕೊಂಡ್ರಿ? ನಾಲ್ಕು ವರ್ಷದಲ್ಲಿ ರೊಕ್ಕ ಆಡಳಿತ ಮಂಡಳಿ ಅವ್ರ. ಹಾ, ಎದಕ್ಕೆ ಇಟ್ಕೊಂಡಿರಿ ನೀವು? ಹಾ, ಸಂಸ್ಥೆ ಮಾಡ್ರಿ ರೊಕ್ಕ, ಅವ್ರ ರೊಕ್ಕ ಏನ್ ಮಾಡ್ರಿ? ಆಸ್ತಿಗಳು ಮಾಡ್ರಿ. ಯಾರ್ದು ಆಸ್ತಿ ಐತಿ ಮಾಡ್ಕೊಡ್ರಿ. ಆಸ್ತಿ ಏನ್ ಮಾಡ್ರಿ ಮಾಡ್ಕೊಡ್ರಿ. ಏ ಮಾಡ್ಕೊಡು, ಹೆಚ್ಚಿಗೆ ಮಾತಾಡ್ಬೇಡ್ರಿ. ನಾ ಅದನ್ನ ಕಟ್ಟಿ ಹೇಳತ್ತೀರಿ. ನಿಮ್ದ ಹಾಡ ಕೇಳೋದಾಗಿತ್ತು, ನಮ್ಮ ಹಾಡ ಯಾವ ಕೇಳತ್ತಾನ? ಹೋಗಿ ನಮ್ಮ ಸಾಕಾರ ಬರತ್ತಾರ.
ಪ್ರಾಪರ್ಟಿ
ಮಾರಿ ಮಾರಿ ಕೊಡ್ರಿ ನಮ್ಗ.
ರೊಕ್ಕ ಕೊಡ್ರಿ.
ನಮ್ ರೊಕ್ಕ ಕೊಡ್ರಿ.
ನೋಡ್ರಿ, ಇಷ್ಟು ಪ್ರಾಪರ್ಟಿ ಐತಿ ಇವ್ರದ್ದು, ಬಾಡಿಗೆ ಬರ್ತೈತಿ, ಎಲ್ಲ ಬರ್ತೈತಿ.
ಹಾ, ಬರ್ತೈತಿ. ಏನ್ ಮಾಡ್ರಿ? ಎಲ್ಲ ರೊಕ್ಕ ಮಜಾ ಮಾಡ್ರಿ.
ಎಲ್ಲ ಸರಿ ಮಾಡ್ರಿ, ರೊಕ್ಕ ಕೊಡ್ರಿ.
ಅಂಗಡಿ ಕದ ಹಾಕ್ತಾರ ಇವ್ರ. ಇವ್ ಬ್ಯಾಂಕ್ ಬಂದಾಗಿತ್ತು, ನೀವು ರೊಕ್ಕ ತುಂಬ್ಯಾರ ಅಂತ ಯಾರು ಹೇಳಿಲ್ಲ ನಮಗ. ನಾವು ಹೊಟ್ಟಿ ಕಟ್ಟಿ.
ಬಂದಾಗ ಬ್ಯಾಂಕ್ನಾಗ ಹೇಳ್ಮಡ ಕೇಳ್ರಿ, ಬ್ಯಾಂಕ್ನಾಗ ಒಂದು ಹದಿನೈದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇತ್ತು ನಾ ಅಧಿಕಾರಕ್ಕೆ ಬಂದಾಗ. ಹದಿನೈದು ಹದಿನೈದು ಸಾವಿರ ರೂಪಾಯಿ ತೆಗೆದು ನೋಡ್ಬೋದು ಅಲ್ಲಿ ಏನಾಗ.
ಎಷ್ಟಿತ್ರಿ? ಓಕೆ, ಹಾಂ ಹಾಂ ಆಯ್ತು, ಹೇಳಿ ಮುಂದೆ ಹೇಳಿ.
ಆಮೇಲೆ ಬ್ಯಾಲೆನ್ಸ್ ಇತ್ತು. ಆಮೇಲೆ ಐತ್ಲ ಮೊದಲಿಂದ ಡೈರೆಕ್ಟರ್ ಅದನ್ನ ಬ್ಯಾಂಕ್ ಚಲೋ ಇದ್ದಾಗ ಬ್ಯಾಂಕ್ ಕಟ್ಟಿದೆವು, ಮಾಡಿದೆವು, ಎಲ್ಲ ಮಾಡಿದೆವು. ಆಮೇಲೆ ನಾ ಅಧಿಕಾರಕ್ಕೆ ಬಂದ್ಮೇಲೆ ಹದಿನೈದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇತ್ತು. ಎಫ್ ಡಿ ಕೊಡೋರು ಸುಮಾರು ಭಾಳ ಕೋಟಿ ಮೇಲೆ ಇತ್ತು, ಒಂದು ಒಂದು ಒಂದೂವರೆ ಕೋಟಿ ಮಟ್ಟ ಇತ್ತು. ನಾ ತೊಗೊಂಡು ಕೂಡಲೇ ಬಡ ಬಡ ಏನೇನು ಮಾಡೀನಿ, ಮೊದಲು ಸಾಲಗಾರ ಲಿಸ್ಟ್
ಈ ನಾಲ್ಕೈದು ವರ್ಷದಿಂದ ಈ ರೀತಿ ಆಗ್ತಾ ಇರೋದು ಗೊತ್ತ
ಇಲ್ಲೇ
ಕರೆದು ಕರೆದು ಕೇಳ್ತಾ ಇದ್ರು, ಸಾಲ ಬರ್ರಿ ವಸೂಲಿಗೆ ಅಂತ.
ಏನಂತ ಕೇಳ್ತಾ ಇದ್ರು?
ನನ್ನ ಕಾಲು ಸಮಸ್ಯೆ ಇದ್ದು ಅವರೇ ಹೋಗೋರು, ಕಲೆಕ್ಷನ್ ಮಾಡ್ಕೊಂಡು ಬರೋರು. ಈಗ
ಹಿಂಗ್ ಸಮಸ್ಯೆ ಆಗಿದೆ ಅಂತ ಹೇಳಿಲ್ಲ.
ಸಮಸ್ಯೆ ಇದ್ದರೆ ಈಗ ಗೊತ್ತಲ್ಲ ಮ್ಯಾನೇಜರ್ ಕಾಮೋಜಿ ಅವ್ರದ್ದು.
ಎಷ್ಟು ವರ್ಷದಿಂದ ಆಗಿತ್ತು?
ಈಗ ಅವ್ರದ್ದು ನಾಲ್ಕು ವರ್ಷದಿಂದ ಹಿಂಗೆ ಇತ್ತು.
ನೀವು ಯಾ- ನಾಲ್ಕು ವರ್ಷದಿಂದ ಯಾಕೆ ಅವ್ರನ್ನ ಕರ್ಕೊಂಡ್ ಬರೋ ಪ್ರಯತ್ನ ಮಾಡ್ಲಿಲ್ಲ? ಲೆಕ್ಕ ತಗೊಳ್ಳೋ ಪ್ರಯತ್ನ ಯಾಕೆ ಮಾಡ್ಲಿಲ್ಲ?
ಅವ್ರು ಮೂರು ನಾಲ್ಕು ಸಲ ಹೋಗಿದ್ದಾರೆ.
ಅಲ್ಲ, ಹೋಗ್ಬಿಟ್ರೆ ಈಗ ಜನರದ ಪ್ರಾಬ್ಲಮ್ ಸಾಲ್ವ್ ಆಕೈತಿ.
ನಾಳೆ ಬರ್ತೀವಿ, ನಾಳೆ ಬರ್ತೀವಿ, ಬೆಳಗ್ಗೆ ಬರ್ತೀವಿ.
ಅಲ್ಲ, ಹಂಗಂದ್ರೆ ಈಗ ಕೋಟಿ ಕಟ್ಟಿ ಲಕ್ಷಾಂತರ ರೂಪಾಯಿ ಕಟ್ಟಿದವ್ರ ಗತಿ ಏನು?
ಸರ್, ಕಾಮೋಜಿ ಅವ್ರದ್ದು ಒಬ್ಬರದ ಅಮೌಂಟ್ ಐತ್ರಿ, ಮತ್ತೆ ಬೇರೆದವ್ರದ್ದು ಯಾರ್ದು ಐತ್ರಿ?
ಅವ್ರ್- ಅವ್ರಿಗೆ- ಕಾಮೋಜಿ ಅವ್ರು ಎಷ್ಟು ತಗೊಂಡಿದ್ದಾರೆ?
ಎಂಬತ್ತೈದು ಲಕ್ಷ, ಎಂಬತ್ಮೂರು ಲಕ್ಷ ರೂಪಾಯಿ ತಗೊಂಡಾರೆ.
ಎಂಬತ್ಮೂರು ಲಕ್ಷ.
ಅಲ್ರಿ, ಎಂಬತ್ಮೂರು ಲಕ್ಷ ರೂಪಾಯಿ ತಗೊಂಡಂತ ಕಾಮೋಜಿ ಮನ್ಯಾಗ ಕುಂತ ಎಂಬತ್
ನಾಲ್ಕು ವರ್ಷದಿಂದ ನೀವು
ಡೈರೆಕ್ಟರ್ ಯಾರ್ದು ಸಾಲ ಇಲ್ಲ ಇಲ್ಲಿ.
ಹಾ?
ಡೈರೆಕ್ಟರ್
ಅಲ್ಲ, ನಾಲ್ಕು ವರ್ಷದಿಂದ
ಸರ್, ಅವ್ರ ಆಸ್ತಿ ಮೂ- ನೀವು ಇದು ಮಾಡ್ಬೋದಾಗಿತ್ತಲ್ಲ.
ನಿಲ್ಲು, ನಿಂತ ಎಂಬತ್ ಲಕ್ಷ ರೂಪಾಯಿ ಅವ್ರು ತಗೊಂಡ್ರು ನಾಲ್ಕು ವರ್ಷದಿಂದ. ಅವ್ರ ಮನ್ಯಾಗ ಕುಂತಾರ, ನೀವು ನಿಮ್ಮ ಮನ್ಯಾಗ ಕುಂತ್ರಿ.
ಎಲ್ಲ ಮಾಡ್ಕೊಂಡ್ ಬಂದಾರಂತಲ್ಲ.
ಏನು ವಸೂಲಿ ಮಾಡಿದಾರ?
ವಸೂಲಿ ಅಲ್ಲ, ಅವ್ರ ಮನೆ
ಅಲ್ರಿ, ಒಬ್ರು ಒಬ್ರಿಗೆ ನೀವು ಎಂಬತ್ತೈದು ಲಕ್ಷ ರೂಪಾಯಿ ಹೆಂಗ್ ಕೊಟ್ರಿ?
ಅದನ್ನ ಯಾರು ಗೊತ್ತಿಲ್ಲದೆ ತಗೊಂಡಿರೋದು ಅದು.
ಅಲ್ಲಿ ಸಂಸ್ಥೆಯಿಂದ ಕೊಟ್ಟಿಲ್ಲ, ತಗೊಂಡ್ ಹೋದ್ರಿ.
ಹಂಗ ತಗೊಂಡ್ ಹೋದ್ರಿ ಅವ, ಹಂಗ ಕೊಟ್ಬಿಡ್ತಾರ ನೀವು. ಅಲ್ರಿ, ಯಾರ್ ಜೆರಾಕ್ಸ್ ತಗೊಂಡ್ರಿ, ಅಲ್ಲಿ ಫೋಟೋ ಕಚ್ಚಾರಲ್ಲ ನೋಡ್ರಿ.
ಹತ್ತು ಸಾವಿರ ಲೋನ್ ತಗೋಬೇಕಂದ್ರ ಹತ್ತು ಸಾವಿರ ಓಡಾಡ್ಬೇಕ್ರಿ ನಾವು.
ಹಂಗ ಕೊಡ್ತಾರ ಅಂದ್ರೆ ಮತ್ತ್ ನಮಗೊಂದ್ ಐವತ್ತು ಲಕ್ಷ ಕೊಡ್ರಿ.
ಯಾರ
ಹತ್ತು ಸಲ ಓಡಾಡ್ತಾರ್ರಿ.
ಈಗ ಇಲ್ಲ ಇಲ್ಲ ಇಲ್ಲ. ಈ ಎಂಬತ್ತು ಲಕ್ಷ ರೂಪಾಯಿ, ಎಂಬತ್ತು ಲಕ್ಷ ಅವ್ರು ಕೊಟ್ಟಿದ್ದಾರೆ ಅಂದ್ರೆ
ಕಾಮೋಜನ ಕರ್ಸಿದ್ದ ಕೊಪ್ಪದನ್ನವ ಎಡಿಟ್ ಮಾಡಕ್ ಬಂದ. ಎಡಿಟ್ ಮಾಡಕ್ ಬಂದ ಕೂಡಲೇ ಎಡಿಟ್ ಮಾಡಿದ. ಎಡಿಟ್ ಮಾಡಿದ ಕೂಡಲೇ ಇಲ್ಲ, ಇಷ್ಟು ಎಂಬತ್ಮೂರು ಲಕ್ಷ ರೂಪಾಯಿ ಡಿಫ್ರೆನ್ಸ್ ಬಂತ. ನಾವೇನಂದೀವು, ಎಂಬತ್ಮೂರು ಲಕ್ಷ ರೂಪಾಯಿ ಪ್ರಮಾಣ ಕೇಳ್ರಿ. ಅದಕ್ಕಿಂತ ಮೊದಲ ಇವ್ರು ಕೈಸಿಲ್ ರೊಕ್ಕ ಸಿಕ್ ನಾವು ಯಾವಾಗ ಕಿರಣ್ ಸಾಪಾರ್ ಅಜಾರ್ ಅಜಾರ್ ಇದ್ದಾಗ ಅಜಾರ್ ಇದ್ದಾಗ ಅವರು ಹಸಿ ಮೇಲೆ ಇದ್ದಾಗ ಕೈಸಿಲ್ನ ರೊಕ್ಕ ಇಷ್ಟು ಹೆಂಗೆ ಬರ್ತೈತಿ ಅಂತ ನಾನು ಕೇಳಿದ. ಏನು ನಾನೇ ಕೇಳ್ದ. ಕೇಳಿದ ಕೂಡಲೇ ಏನು ಮಾಡಿದ, ಎಡಿಟ್ ಮಾಡ್ಸ್ಕೊಂಡ್ರಿ ಅಂತ ಎಡಿಟರ್ ಕರ್ಸಂದೆವು. ಅವ್ರು ಇದ್ರು ಸಾವುಕಾರಿನ. ಎಡಿಟರ್ ಬಂದ, ಎಡಿಟರ್ ಬಂದು ಎಡಿಟ್ ಮಾಡಿದ. ಎಂಬತ್ಮೂರು ಲಕ್ಷ ರೂಪಾಯಿ ಬಂದ. ಎಂಬತ್ಮೂರು ಲಕ್ಷ ರೂಪಾಯಿ ಸೆಕ್ರೆಟ್ರಿಗೆ ತುಂಬಿದಾನ ಅಂತೇಳಿ, ತೊಗೊಂಡಿದಾನ ಅಂತೇಳಿ ಬರೀರಿ ಅದ್ರಾಗ, ಅವ್ನ ಮೇಲೆ ನಾವು ಠರೋ ತೊಗೋತೀವಿ ಅಂತ ಹೇಳಿದ್ವಿ. ಅವ ಏನು ಮಾಡಿದ್ದ, ಅವ ಏನೋ ಅವ್ನು ಬನಗಡಿ ಮಾಡಿದ್ದ ನಮ್ಗೆ ಗೊತ್ತಾಗಲ್ಲ. ನಾ ಹಂಗೆ ಬರಿದಿಲ್ರಿ ಅಂತ ನಾವು ಬರಿದಿಲ್ಲ ಅಂತ ನಾ ಹಂಗೆ ಅಂತ ಬರೀಲ್ಲ ನಾ ಕೇಳ್ರಿ.
ಅಲ್ಲ, ಅಷ್ಟು ಡಿಫರೆನ್ಸ್ ಬಂದಾಗ ನೀವು ಪ್ರಶ್ನೆ ಮಾಡ್ಬೇಕಿತ್ತು, ಯಾಕ ಮತ್ತೆ ನೀವು ಬರಿಲಿಲ್ಲ ಅಂತ ಬಿಟ್ಬಿಟ್ರಿ ನೀವು ಹಂಗ.
ನೋಡ್ರಿ, ಮೊದಲ ಅದನ್ನ ಸಾವುಕಾರ ಹೇಳ್ಬೇಡ ಕೇಳ್ರಿ.
ಅವಾಗನೇ ನೀವು ಅದನ್ನ ಪ್ರಶ್ನೆ ಮಾಡಿ ವಸೂಲಿ ಮಾಡುವಂತ ಕೆಲಸ ಈಗ ಏನಾದ್ರು ಆಕಸ್ಮಿಕ ಅವ್ನು ಸತ್ರೆ ಏನ್ ಮಾಡ್ತೀರಿ?
ಹೇಳ್ಬೇಡ ಕೇಳ್ರಿ ಹೇಳ್ಬೇಡ ಕೇಳ್ರಿ. ಒಂದಿಟ್ಟು ನಿಂದ್ರ ನಾಗರಾಜ.
ಅನ- ಅನಾರೋಗ್ಯದಿಂದ ಏನಾರ ಸತ್ರೆ ಏನ್ ಮಾಡ್ತೀರಿ?
ಐತಿ, ಅದನ್ನೆಲ್ಲ ವ್ಯವಸ್ಥೆ ಮಾಡಿ.
ಎಷ್ಟು ಕೋಟಿದ ಆಸ್ತಿ ಐತ್ರಿ?
ನಾವು ಹೆಚ್ಚು ಕಡಿಮೆ ಇದ್ದ ನಾಲ್ಕು ಜಾಗದ ಮೇಲೆ ಆಸ್ತಿ ಪೂಜಾ ಕುಣಿಸಿ.
ಎಲ್ಲಿದ್ರಿ?
ಆ ಬೈಲೂರಲ್ಲಿ.
ಬೈಲೂರಾಗ ಎಷ್ಟು ಕಿಮ್ಮತ್ ಹಾಕಿದ್ರಿ ಒಂದ್ ಎರಡು ಪ್ಲಾಟ್?
ಏ ಇಲ್ಲ ಇಲ್ಲ, ದೊಡ್ಡ ಮನಿ ಐತಿ. ಒಟ್ಟ ಎರಡು ಮನಿ, ಎರಡು ಜಾಗದ.
ಒಂದ್ ಇಪ್ಪತ್ತು ಲಕ್ಷ ರಿಕವರಿ ಆಗಿತ್ತು.
ಸರ್, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ಬೇಕು, ಎಪ್ಪತ್ತೆಂಬತ್ತು ಲಕ್ಷ ಕೊಡ್ತೀರಿ ಅಂತೀರಿ. ಅಲ್ಲಿ ಬೈಲೂರಾಗ ಅಲ್ಲಿ ರೇಟ್ ಎಷ್ಟು?
ಅಂದ್ರೆ ಅರ್ಥ ಮಾಡ್ಕೊಂಡು ನಾ ಹೇಳಿದೆ ಒಂದಿಟ. ಏನೈತಿ, ಮೊದಲ ಸಾವುಕಾರ ನಡೆಸ್ತಿದ್ರಿ ಇದು.
ಡೈರೆಕ್ಟರ್ಗಳ ಮ್ಯಾಲ ಲೋನ್ ಮಾಡ್ಕೋರಿ ಯಾವ್ದಾರ ಬ್ಯಾಂಕ್ನ್ಯಾಗ. ನಿಮ್ಮ ಆಸ್ತಿಗಳು ದೊಡ್ಡ ಅದಾವ, ಸಾವಿರ ಕೋಟಿ ಕೊಡುವಂತ ಆಸ್ತಿಗಳು ಅವಂತ ನೀವು ನಾವಿಲ್ಲ. ಅದಕ್ಕಾಗಿ ನೀವೇನ್ ಮಾಡ್ರಿ, ನಿಮ್ಮ ಆಸ್ತಿ ಒತ್ತಿ ಇಡ್ರಿ, ನಮ್ಗೆ ಎಲ್ಲ ರೊಕ್ಕ ಕೊಡ್ರಿ. ಯಾರು ಸಾಲ ಹೊಳ್ಳಿ ತುಂಬಬೇಕಲ್ಲ ಅವ್ರು ಆರಾಮ್ ನಿಧಾನವಾಗಿ ಐವತ್ತು ವರ್ಷಕ್ಕರ ತುಂಬ್ರಿ, ಐದು ವರ್ಷಕ್ಕರ ತುಂಬ್ಕೋರಿ, ಏನಾರ ಮಾಡ್ರಿ. ನಿಮ್ಮ ಆಡಳಿತ ಮಂಡಳಿದವ್ರು ಅಷ್ಟು ಕೂಡ ಒಂದು ಲೋನ್ ಮಾಡ್ರಿ, ಅಷ್ಟು ಆಸ್ತಿಗಳು ಇಟ್ಕೊಡ್ರಿ. ನೀವು ಯಾವ್ದಾರು ವಸೂಲಿ ಮಾಡ್ಕೊರಿ, ನನ್ನ ರೊಕ್ಕನ ಕೊಡ್ರಿ ಇಷ್ಟ. ನನ್ನ ಕೈ ಮುಗಿದು ಕೇಳ್ತೇನೆ ನಿಮ್ಗೆ.
ಹಾ, ಹೇಳ್ರಪ್ಪ ಅಧ್ಯಕ್ಷರೇ.
ಅಷ್ಟು ಮೀರಿ ಆದ್ರೆ ನಿಮ್ಮ ಜೀವಕ್ಕೆ ಏನಾದ್ರೂ ನಾ ಹೊಣೆ ಅಲ್ಲ, ನನ್ನ ಜೀವಕ್ಕಾದ್ರೂ ನೀವು ಹೊಣೆ ಅಲ್ಲ. ಅದನ್ನ ಬರ್ದರ ಕೊಟ್ಟು ಹೋಗ್ಬೇಕು ನನಗೆ ನೀವು. ಇಲ್ಲ ಇಲ್ಲ ಕುಂದಿರ್ತಾನೆ, ಇಲ್ಲೇ ಮಲ್ಕೋತಾನೆ. ಮತ್ತೆ ಲಾಸ್ಟ್ ಇದು ಇದಕ್ಕೆ ಯಾವ ಉತ್ತರ ಕೊಡ್ರಿ ನನಗೆ. ನೀವು ಬಡ್ಡಿ ಕೊಡಲ್ಲ ಮಾಡೋಣ ಅಲ್ಲಿ ಮಠ. ಅವ್ರ ಬಡ್ಡಿ ನಾ ಹೇಳ, ಅವ್ರ ಜವಾಬ್ದಾರಿ ತಗೋತಿ ಕರ್ಸ್ಲಿ, ಅವ್ರ ಜವಾಬ್ದಾರಿ ನೀವು ಹೊರವ. ನಾ ನಿನ್ ಒಟ್ಟ ಏನು ಅನ್ನೋಲ್ಲ. ನಾ ಇಲ್ಲಿ ಬಂದ್ರೆ ಚಪ್ಪಲ್ ತಗೊಂಡ್ ಹೊಡಿ ನಿಮ್ ಬ್ಯಾಂಕಿನ ಮಠ.
ಮಗಳಣ್ಣ, ಒಂದ್ ನಿಮಿಷ ಅಂದ್ರ ಅವ್ರ ಆರೋಪ ಮಾಡತ್ತಾರಲ್ಲ, ಅವ್ರ ಆರೋಪ ಮಾಡತ್ತಾರಲ್ಲ ಇಲ್ಲಿ.
ಇಲ್ಲಿ ನೋಡ್ದ ಫೋನ್ ಹಚ್ಚಿದ ರೊಕ್ಕ ಈಗ ಎರಡು ಗಂಟೆ ಟೈಮ್ ಕೊಟ್ಟಿನಿ. ಹಾ, ಎರಡು ಗಂಟೆ ಟೈಮ್ ಫೋನ್ ಬಂತು, ತಗೋ ಫೋನ್.
ನಾಗಪ್ಪಣ್ಣ, ನಾಗಪ್ಪಣ್ಣ, ನೀವೇನ್ ಆಡಳಿತ ಮಂಡಳಿ
ಒಟ್ ನಮ್ಗ್ ರೊಕ್ಕ ಬರ್ಬೇಕು ನೋಡ್ರಿ.
ನಾ ಈ ಬಡ್ಡಿ ಹೆಂಗ್ ಕೊಡ್ಲಿ?
ಮೇಲೆ ಹಾಕ್ತೀರೋ ಈಗ ಏನಾದ್ರು ನೀವು ಕೇಸ್ ಹಾಕ್ತೀರ? ಅವ್ರು ಹೇಳ್ಬೇಕ.
ನೀವು ನೀ ಅದನ್ನ ಹೊತ್ಕೊಂಡ್ ಬಿಡ್ರಿ. ಅವ್ರ ಕಡೆಯಿಂದ ಕೇಳಬೇಡಪ್ಪ,
ನಿಮ್ಮನ್ನ ಬೈಯಾತಾರ ಅವ್ರ.
ಎಲ್ಲಿ ಮತ್ತೆ ಹೇಳ್ರಿ.
ನಾವು ನಿಮ್ಗೆ ರೊಕ್ಕ ಕೊಡ್ತೇವೆ ಅಂತ ಹೊತ್ಕೋರಿ.
ಯಾಕೆ ಬೈಯಾತಾರ ಅವ್ರ?
ನಾ ನಿಮ್ ಸನ್ಯಾಕ್ ಬಂದ್ರೆ ಚಪ್ಪಲಿ ತಗೊಂಡ್ ಹೊಡಿ ಇಲ್ಲಿ.
ಅಲ್ಲಲ್ಲ, ನೋಡ್ರಿ ಇಲ್ಲಿ, ಈಗ ಅವ್ರು ಬೈಯಾತಾರ ನಿಮ್ಮನ್ನ.
ಇನ್ನು ಹೊಡಿದಂದ್ರೆ ಹೋಗತ್ರಿ ಮತ್ತೆ ಅವ್ರದೇನ್ ತಪ್ಪಲ್ಲ. ಇಸ್ಕೊಂಡ್ ಬಂದಿರಿ, ತುಂಬಿಸ್ಕೊಂಡ್ರೆ ತುಂಬಿರ್ತಾರ ಅವ್ರ ಪಾಪ ರೊಕ್ಕ.
ಒಟ್ ನಾಳೆ ರೊಕ್ಕ ಬೇಕು ನೋಡ್ ನಮಗ. ನಾಳೆ ಕೊಡ್ರಿ, ಇವತ್ತರ ಕೊಡ್ರಿ, ಒಟ್ ಏನನ್ನು ರೊಕ್ಕ ಬೇಕ. ನಮ್ ತಮ್ಮನು ನನ್ನ ರೊಕ್ಕ ಬರ್ಬೇಕು.
ಕೇಳವ್ರ ಅವ್ರು ಮತ್ತ ಕೇಳವ್ರ ಅವ್ರು ಮತ್ತ ಅವ್ರದೇನ್ ತಪ್ಪಲ್ಲ.
ಹಾ, ಅವ್ರು
ಎಂ ಎನ್ ನಾಸ್ವಾಲೆ ನಲವತ್ತೇಳು ಸಾವಿರದ ಐದುನೂರು ರೂಪಾಯಿ. ಆಮೇಲೆ ಬಿ ಎಸ್ ನರೇಂದ್ರ ನಾಲ್ಕು ಸಾವಿರದ ಅರವತ್ತು ರೂಪಾಯಿ. ಆಮೇಲೆ ಸಂಗಮೇಶ್ ಮ ಪಾಟೀಲ್ ಒಂದು ಲಕ್ಷ ಇಪ್ಪತ್ತು ಸಾವಿರದ ನಾಲ್ಕುನೂರು ರೂಪಾಯಿ.
ಎರಡ್ ಸಾವಿರದ ಹನ್ನೆರಡು ಹನ್ನೆರಡು.
ಹನ್ನೆರಡರಾಗಿನ ಹದಿನೈದರಾಗಿದ್ದು. ಆಮೇಲೆ ಡಿ ಶ್ರೀದೇವಿ ಮ ಹಿತ್ತಲಮಣಿ ನಲವತ್ತೇಳು ಸಾವಿರದ ಐವತ್ತು ರೂಪಾಯಿ ಏನ್ರಿ. ಆಮೇಲೆ ಶಶಿಕಲಾ ಪೂ ಸಂಶಿ ಡಿ ನಾಗಪ್ಪ ಐವತ್ತೊಂದು ಸಾವಿರದ ಒಂಬತ್ನೂರ ಎಪ್ಪತ್ತು. ಇಷ್ಟೆಲ್ಲ ಓದಿದ್ದು ಒಬ್ಬ
ಸಾಂಗೋಳ.
ಹೇಳೋಣ ಕೇಳ್ರಿ.
ಈಗ ನಮ್ಮ ಒಂದ್ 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 ವರ್ಷಕ್ಕೆ ಕಲೆಕ್ಷನ್ ಮಾಡ್ತಾರೆ. ಒಂದ್ ವರ್ಷಕ್ಕೆ ನಮ್ಮ ಕಲೆಕ್ಷನ್ ಮಾಡ್ತಾರೆ. ಇವ್ನ ಯಾಕ್ ಬಿಟ್ರಿ?
ಒಂದಿನ ಹೇಳೋಣ ಕೇಳ್ರಿ.
ನಮ್ಮ ಒಂದ್ ವರ್ಷಕ್ಕೆ ಅಲ್ಲ, ಒಂದ್ ವರ್ಷಕ್ಕೆ ಹಂಗ ಹೆಂಗ ಹೆಂಗ್ ಕಟ್ಕೋತಾರಪ್ಪ ಅಂತಂದ್ರ ನಾವ್ ನಿಂದ್ರ ನಿಂದ್ರಬಾರ್ದು. ಹಂಗ ಅವಧಿ ಮುಗಿಯಾಕ ಅಂತಂದ್ರ ರೊಕ್ಕ ತುಂಬ್ರಿ, ಅವಧಿ ಮುಗಿಯಾಕ ಬಂದ್ರ ರೊಕ್ಕ ತುಂಬ್ರ ತುಂಬಿಸ್ತಾರೆ. ಇವ್ನ ಯಾಕೆ ತುಂಬಿಸಿಲ್ಲ?
ಇದು ಎರಡ್ ಸಾವಿರದ ಹನ್ನೆರಡರಾಗಿಂದ್ರಿ ಇದು ನೀವು ಹೇಳಕತ್ತಿದ್ದ. ಮತ್ ಇಲ್ಲಿ ಮಟ್ಟ ಅವ್ರೇನ್ ಚಿಕನ್ ಬಿರಿಯಾನಿ ತಿಂದ್ರಿ ಬಿಡ್ತಾರ್ರಿ?
ನಾ ಹೇಳೋಣ ಅವ್ರನ್ನ ಬಡದಾಡ್ದಷ್ಟ ಉಳಿದ ನಾನು ನಿಮ್ಮಲ್ಲಿ.
ಹೆಂಗ ಬಡದಾಡುದ್ರಿ? ನಿಮ್ಮ ನಿಮ್ಮ ಆಡಳಿತ ಮಂಡಳಿ ನೀವು ಏನ್ ಅವ್ರಿಗೆ ರಿಸ್ಕ್ ಇಲ್ರಿ? ನಿಮ್ಮ ಮಾತಿ ಕಿಮ್ಮತ್ತ ಇಲ್ಲ. ತೆಗೆದು ಒಗದ್ ಬಿಡ್ಬೇಕ್ರಿ ಅವ್ರನ್ನ. ಬ್ಯಾರೆದವ್ರು ಇಟ್ಕೋಬೇಕ್ರಿ ನೀವು.
ಹೇಳೋಣ ಕೇಳೋದಿಲ್ಲ ಈಗ.
ಅವ್ರನ್ನ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನಾ ಏನೋ ಆಗಿರ್ಬೇಕು, ವಿದ್ಯುತ್ ಸಪ್ರೇಷನ್ ಬೇಡ, ಅದೇನ್ ಚಲೋ ಕೆಲಸಕ್ಕೆ ಹಾಕ್ಯಾರ ಅಂತ ತಿಳ್ಕೊಂಡಿಲ್ಲ. ಅದ್ರ ಹದಿಮೂರು ಲಕ್ಷ ರೂಪಾಯಿ ಬಡ್ಡಿ ಕುಡಿಸಿ ನಲವತ್ಮೂರು ಲಕ್ಷ ರೂಪಾಯಿ ನೆಫ್ಟ್ ಮಾಡಿ ಬ್ಯಾಂಕಿಗೆ ಜಮಾ ಮಾಡಿದೆವು. ಬಂದ್ ಬಂದಂಗ ಆ ರೊಕ್ಕನು ಗ್ರಾಹಕರಿಗೆಲ್ಲ ಕೊಟ್ಟೆವು.
ಈಗ ಶನಿವಾರ ಮಟ ನೀವು ಟೈಮ್ ತಗೊಂಡಿರಿ.
ಅಪರಾಧ ಮಾಡಿಲ್ಲ.
ಸರ್, ಶನಿವಾರ ಮಟ ನೀವು ಟೈಮ್ ತಗೊಂಡಿರಿ.
ಏನೂ ಇಲ್ಲ. ನೀವು ವಿಡಿಯೋದಾಗ ಲೈವ್ ಇದೆ ಈಗ. ಯಾವುದೋ ಸುಳ್ಳು ಮಾತಾಡ್ರೆ ಸುಳ್ಳು ಹೊಂಡಂಗಿಲ್ಲ. ನಾ ಏನ್ ಅಪರಾಧ ಮಾಡಿ ನನಗೆ ಶಿಕ್ಷೆ ಆಗಿಲ್ಲ.
ನೀವು ಶನಿವಾರ ಮಟ ಟೈಮ್ ತಗೊಂಡಿರಿ. ಶನಿವಾರ ಮಟ ನಮಗೆ ಏನಿದೆ ಗ್ರಾಹಕರಿಗೆ ನೀವು ಹೇಳ್ಬೇಕ್ರಿ. ಹಾ, ನೀವು ಅದ್ರೊಳಗೆ ನೀವು ಎಲ್ಲಾರು ಕೂಡಿ ಇದ್ ಮಾಡ್ರಿ.
ಇದೇನು ಶನಿವಾರದ ನಾ ಕಮಿಟಿ ಅವ್ರನ್ನ ಕರಿತೇವೆ. ಎಷ್ಟು ಮಂದಿ ಪ್ರಸಾದ ಫೋನ್ ನಂಬರ್ ತಗೋ ಕೊಟ್ಟರು ಹೇಳ ತಗೋ. ಈಗ ನನ್ನ ಸಮಕ್ಷಮ ನೀ ಅದಾವ ಅನ್ನಕ್ ಹೋಗ್ಬೇಡ. ಹೌದು, ಮತ್ತೆ ನಾವು
ಅಲ್ಲೇ ಒಂದ್
ನಂಬರ್ ತಗೋ, ಹೆಸರು ಬರ್ಕೊ.
ಅಲ್ಲೇ ಗೇಟ್ ಕುಂದ್ರಲ್ಲೇ.
ಏ, ನಿಂದ್ರ ಒಂದಿಟ್ಟ, ನಾ ಹೇಳ್ತೇನೆ. ನೀ ಎಲ್ಲ ಮಾಡಿ ನಿಲ್ತಾನ. ಇದು ನಾ ಹೇಳ್ತೇನೆ, ಸುಮ್ಮನೆ ಕೊಂಡು ಒಂದಿಟ್ಟ. ಸುಮ್ಮನೆ ಇರೋದಿಲ್ಲ, ಗಲಗಲ ಮಾಡ್ರೆ ಆಗೋಲ್ಲ. ಅಟ್ಟರು ಹೆಸರು ಬರ್ಕೊಂಡು ನಂಬರ್ ತಗೋ, ಬರ್ಕೊ ಎಲ್ಲ ಹೇಳ್ತಾನೆ. ಶನಿವಾರ ದಿವಸ ಮೀಟಿಂಗ್ ಕರೀನ.
ಶನಿವಾರ ಕರೆ ರೊಕ್ಕ ಕೊಟ್ಟು ಬಿಡ್ಬೇಕ್ರಿ ಮತ್ತೆ.
ನಾ ಹೇಳ್ಬೇಡ ಕೇಳೋದಿಲ್ಲ. ಮತ್ತು ಮೈಸೂರಿಗೆ ಅವ ನಾಳೆ ಅಲ್ಲ ನಾಳೆ ಬರ್ತಾನ. ಊರಾಗಿಲ್ಲ ಮುತ್ತು, ಮುತ್ತುಂಜೆ ಮುತ್ತು, ಮಲಯಾಳ ಮುತ್ತು ಸಾಬ ಅವನು ಮೇನ್ ಬೇಕ. ಆಮೇಲೆ ಮಾಂತೇಶು ಬೇಕ, ಆಮೇಲೆ ನಿಮ್ಮ ಅಣ್ಣನೂ ಬೇಕ. ಅವರು ಉಳ್ಕಿ ಡೈರೆಕ್ಟರ್ಗಳು ಕರಿತೇವೆ. ಕರೆದತ್ಲ ಅವನು ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು ಕುಂತು ಇವನು ಕರ್ಕೊಂಡು ಸಿಬ್ಬಂದಿ ಕರ್ಕೊಂಡು ಚರ್ಚೆ ಮಾಡ್ತೇವೆ. ಸೂಕ್ತವಾಗಿ ದೌಡವಾಗಿ ಏನ ಇವ್ರು ಪರಿಹಾರ ಸಿಗುವಂಗ ನಾವು ಏನೋ ಒಂದು ವ್ಯವಸ್ಥೆ ಮಾಡ್ಬೇಕು. ಏನ ನೂರಕ್ಕೆ ನೂರು ಅದನ್ನ ಮಾಡುವ ಸಿದ್ಧ ಪ್ರಯತ್ನ ನಾವು ಮಾಡ್ತೇವೆ. ದಯಮಾಡಿ ನನ್ನ ಮೇಲೆ ವಿಶ್ವಾಸ ಇಡ್ರಿ.
ಯಾರು ಗಲಗಲ ಅನ್ನಕ್ ಹೋಗ್ಬೇಡ್ರಿ. ನಾ ಹೇಳ್ಬೇಡ ಕೇಳ, ಎಷ್ಟು ತ್ರಾಸ ತಗೊಂಡು ಬ್ಯಾಂಕ್ ಕಟ್ಟಿದ್ದೈತಿ, ಮೂರ್ನಾಲ್ಕು ಕೋಟಿ ರೂಪಾಯಿ ಆಸ್ತಿ ಐತಿ, ಯಾರು ಬಿಟ್ಟು ಹೋಗುವಂತ ಪರಿಸ್ಥಿತಿ ಇಲ್ಲ, ಎಲ್ಲೂ ಹೋಗುದಿಲ್ಲ. ಅದಕ್ಕೊಂದು ಏನೋ ಸೂಕ್ತ ಇಲ್ಲ. ಈಗ ಅವರು ಬರ್ತಾರೆ, ಗೌರ್ಮೆಂಟ್ದವರು ಕೈ ಜೋಡಿಸ್ತಾರೆ ನಮ್ಗೆ. ಇದಕ್ಕೆ ನಿಮ್ಗೆ ಆಗದ್ರೆ ನಮಗೆ ಹೇಳ್ರಿ, ನಾವು ನೋಡ್ಕೋತೇವೆ ಅಂತ ಅವರು ಹೇಳಿದಾರೆ. ಆಡಳಿತಾಧಿಕಾರಿಗಳು ಯಾರು ಅವರು ಹೇಳಿದಾರೆ. ಇದನ್ನೆಲ್ಲಾರು ಕೊಡ್ಕೊಂಡೈತ ಒಂದು ಸುವ್ಯವಸ್ಥೆ ಐತಿ. ಕೇಳಿಲ್ಲ.
ಯಾರು?
ಏ, ಸುಮ್ಮನೆ ಎಷ್ಟಾಯ್ತೀನಿ ಬಾಕಿ?
ಹೇಳ್ರಿ ನೀವು ಪ್ರೆಸ್ ಕೇಳತ್ತಾರ ಅವ್ರ.
ಏ, ಆ, ಹತ್ತು ವರ್ಷ ಆತ.
ವಸೂಲಿ ಮಾಡ್ತಾರ ನಾವು ಬಾಕಿ ನಾವು ಬಾಕಿ ನಾವು ವಸೂಲಿ ಮಾಡ್ತಾ ಅಂತ ಹೇಳತ್ತಾರ ನಾವ.
ಹತ್ತು ವರ್ಷ ಮಾಡಿದಿ. ಮಾಡು ಮತ್ತ ಮಾಡ್ಕೊಂಡ್ ಮತ್ತ ಬ್ಯಾಂಕ್ ಬಂದೈತಿ.
ಮಾಡ್ತಾರ ನಾವು ವಸೂಲಿ. ಚಾವಿ ಹಾಕೋದೇನೋ ಅಧಿಕಾರ ಐತಿ ನಿಮಗೆ?
ಕೊಟ್ಟವ್ರು ರೊಕ್ಕ ನಮಗೆ.
ಬ್ಯಾಂಕಿನ ಚಾವಿ ಹಾಕೋದೇನೋ ಅಧಿಕಾರ ಐತಿ ನಿಮ್ದು? ಅವಧಿ ಮುಗಿದಂದ ಏರ್ ಆಫೀಸ್ಗೆ ಹೋಗ್ಬೇಕು.
ಏ, ಟೈಮ್ ಬಂತು, ಸಮಾಧಾನ ಮಾತಾಡ.
ಚಾವಿ ಪರ ನಮ್ದು ಅವಧಿ ಮುಗ್ದೈತಿ, ಬಂದು ನೀವು ಚಾ ಕಿಲಿ ತು ಹಾಕೊಂಡ್ ಹೋಗ್ರಿ ಅಂತ ಹೇಳ್ಬೇಕ.
ಏ, ಸಮ ಸಮಾಧಾನ.
ಕಿಲಿ ಯಾವಾಗ ಹಾಕಬಾರ್ದ, ಅದಕ್ಕೆ ಸಿಬ್ಬಂದಿಗಳು ಇರ್ತಾರ ಅಲ್ಲಿ.
ಏ, ನಿಂದ್ರ ಸಮಾಧಾನ. ನೀ ಸಮಾಧಾನ ಮಾತಾಡೋದಿಟ್ಟ.
ಮತ್ತೆ ಸಿಬ್ಬಂದಿ ಹೆಂಗ್ರಿ ಹಿಂಗ್ ಮಾತಾಡ್ರಿ?
ನಿಂದ್ರ ಒಂದೀಟ. ಸುಮ್ಮನೆ ನೀ ಸುಮ್ಮನೆ.
ನಮ್ಮ ನೋಡಿ ಇರ್ತಾರ, ದಿವಸ ನಮ್ಮ ಮನೆಗೆ ಬರತ್ತಾರ ಇಲ್ಲಿ.
ಏ, ನೀ ಕೈ ನಾನ ಕೈ ಮುಗಿತೆ.
ಐವತ್ತು ಸಲ ಬಂದ್ ಹೇಳಿದ್ವಿ ನಿಮಗೆ.
ಏ
ಪಿಗ್ಮಿ ಯಾರು ಅಂದ್ರೆ ಅವ್ನು ವಸೂಲಿ ಮಾಡ್ಯಾನು, ಅವ್ನ ಕಡೆ ವಸೂಲಿ ಆಯ್ತು, ಅವ ಸುಮ್ಕ ಬಂದಾನು, ಅವ್ನ ಕಡೆ ವಸೂಲಿ
ಏ, ಸುಮ್ಮನೆ ಸುಮ್ಮನೆ ಸುಮ್ಮನೆ
ಈಗ
ಮಾಡಿ ಅಂತಾರೆ ನೀವು.
ಒಂದಿಟ.
ನಾನು ನಾನು ಕೇಳಿ ಪಿಗ್ಮಿ ಪಿಗ್ಮಿ ಯಾಕೆ ಕೇಳ್ತಾರೆ ನೋಡ್ರಿ ನೀವು.
ಹ್ಯಾಂಗ ಮಾತಾಡೋದು ನೀವು ಅದ್ಯಾಗ?
ಸುಮ್ಮನೆ
ಅವ್ರು ನಿಮ್ಮನ್ನ ಕೇಳೇ ಪಿಗ್ಮಿ
ಹಾ,
ಒಂದಿಟ ಸುಮ್ಮನೆ.
ತಗೋತಾರು.
ಏ, ನಿಂದ್ರ ಒಂದಿಟ.
ಆ ಉಗುರು ಕೊಡ್ದಾರ
ಮತ್ತ ಅವ್ರು ಪಿಗ್ಮಿ ವಸೂಲಿ
ನಿಂದ್ರ ಒಂದಿಟ.
ಹೆಣ್ಮಕ್ಳು ಮನಿ ಮನಿ ಅಂತಕನ ಅದಾವ. ಆಕಿಗೂ ಹಂಗೆ ಹೇಳಿದ್ರಿ ಇವ್ನ ಗಿರಾಕಿಗೆ.
ಏ, ಒಂದಿ ನಿಂದ್ರ ಒಂದಿಟ. ನಿನಗ ನೀವು ಒದರಾಡತ್ತಿ.
ಅವು ಅದ್ರ ತ್ರಾಸ ಇದ್ದಾಗ ಒದ್ರಾಡ್ತಾವ.
ಏ, ಹೇಳ್ಬೇಡ ಕೇಳ.
ಮನ್ಯಾಗ ಬೂಟ ಚಪಲ್ಕೊಂಡ್ ಮನಿಗೆ ಬರಾಕತ್ರ ಒದ್ರಾಡಕತ್ತಾವ.
ಹೇಳ್ಬೇಡ ಕೇಳಿಲ್ಲ. ನಾ ಹೇಳ್ಬೇಡ ಕೇಳಿಲ್ಲ.
ಮತ್ತೆ ಇನ್ಯಾಗ ಒದ್ರಾಡ್ಬೇಕ?
ಹೇಳ್ಬೇಡ ಕೇಳ, ಹೇಳ್ಬೇಡ ಕೇಳ. ನಿನಗ ರೊಕ್ಕ ವಸೂಲ್ ಮಾಡಂತ ಎಷ್ಟು ದಿನದ ಹೇಳಕ ನಿಂದ್ರ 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 ಹೇಳ.
ವಸೂಲ್ ಮಾಡ್ಕೊಂತಾನೆ ಅದಾರ ನಾವ.
ನಾ ಲಿಷ್ಟ ತೆಗಿತೇನೆ.
ಅವ್ನ ಮ್ಯಾಲ ಕೇಸ್ ಆಗತ್ತಂತ ನೀವು. ಏ, ಅವ್ನ ಮ್ಯಾಲ ಕೇಸ್ ಆಗ್ಬೇಕಲ್ಲ ನೀವು.
ಹೇಳ್ಬೇಡ ಕೇಳ. ಒಂದ್ ಸ್ವಲ್ಪ ಸುಮ್ಮನೆ.
ನಾ ಏನ್ ಹೇಳ್ತೇನ್ರಿ, ಕಾಮೋಜಿ ಮ್ಯಾಲ ನೀವು ಅವಾಗ ಆಕ್ಷನ್ ಕೇಸ್ ಹಾಕಿದ್ರ ಇದು ಹಿಂಗ್ಯಾಕ ಹಿಂಗ್ಯಾಕ ಹಾಕಿರ್ತಾರೆ ಅದ. ಏ, ಅವ್ನ ಸಾತ್ರ ನಾನು ಒಳಗೋಗ್ತಾನೆ. ನೀವಾಗ ಅವ್ರ ಕಮಿಟರ್ ಎಲ್ಲಾರು ಗೊತ್ತಿರ್ತದ, ನಿಮ್ಗೆ ಅಷ್ಟ ಗೊತ್ತಿರ್ಕಿಲ್ಲ ಅದ. ಕೇಸ್ ಯಾಕೆ ಹಾಕಲ್ಲ ನೀವು?
ಬ್ಯಾಂಕ್ ಮಾಡೈತಿ ಗೊತ್ತಿಲ್ಲ.
ಏ, ಕೇಸ್ ಯಾರ ಮೇಲೆ ಆಗ್ಬೇಕು?
ಏನಾಯ್ತು?
ಅವ್ರು ಮಾಡ್ಬೇಕ್ರಿ ಅದನ್ನ.
ಯಾರ ಮೇಲೆ? ಯಾರ ಮೇಲೆ?
ಸೆಕ್ರೆಟರಿ ಅಲ್ರಿ.
ಸೆಕ್ರೆಟರಿ ಮೇಲೆ ಕೇಸ್ ಮಾಡಿಲ್ಲ.
ಮಾಡ್ಯಾರ ಅಲ್ರಿ, ನಾಲ್ಕು ವರ್ಷ ಅಧಿಕಾರ ತಗೊಂಡಾರ ಇವ್ರು, ಏನು ಮಾಡ್ಯಾರ ಅವ್ರು ಅವ್ನ ಮ್ಯಾಲ?
ಬಂದು ಬರ್ಕೊಟ್ಟು ನಾನು ಇಲ್ಲಿ ಏನೈತಿದೆ?
ಬರ್ದು ಕೊಟ್ರಿ.
ಅದನ್ನೆಲ್ಲ.